dali ಧನಂಜಯ್ಗೆ ಮೊದಲ ಬಾರಿ ಕೋಟಿಗಟ್ಟಲೆ ಹಣ ಕೊಟ್ಟವರು ಯಾರು? ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಡಾಲಿ ಧನಂಜಯ್ಗೆ ಮೊದಲ ಬಾರಿ ಕೋಟಿಗಟ್ಟಲೆ ಹಣ ಕೊಟ್ಟವರು ಯಾರು ಅಂತ. ಕನ್ನಡ ಮಾತ್ರವಲ್ಲದೆ ಪರಭಾಷೆಯಲ್ಲೂ ಮಿಂಚುತ್ತಿರುವ ನಟ ಧನಂಜಯ್ ಅವರು ಹೀರೋ, ವಿಲನ್, ಪೋಷಕ ನಟ ಹೀಗೆ ಎಲ್ಲ ಪಾತ್ರಗಳಲ್ಲೂ ಮಿಂಚುತ್ತಿದ್ದಾರೆ. ಟಗರು ಸಿನಿಮಾದಲ್ಲಿ ಡಾಲಿ ಪಾತ್ರ ಮಾಡಿದ ನಂತರ ಧನಂಜಯ್ ಅವರಿಗೆ ಅನೇಕ ಅವಕಾಶಗಳು ಹುಡುಕಿಕೊಂಡು ಬಂದವು. ಚಿತ್ರರಂಗದಲ್ಲಿ ಅವರು ಸಖತ್ ಬ್ಯುಸಿಯಾಗಿದ್ದಾರೆ. ಜಿಯೋ ಸ್ಟುಡಿಯೋಸ್ ಸಂಸ್ಥೆ ಕನ್ನಡದಲ್ಲಿ ನಿರ್ಮಾಣ ಮಾಡಿರುವ ಕೋಟಿ ಸಿನಿಮಾದಲ್ಲಿ ಧನಂಜಯ್ ಹೀರೋ ಆಗಿದ್ದಾರೆ. ಈಚೆಗೆ ಈ ಸಿನಿಮಾದ ಇವೆಂಟ್ನಲ್ಲಿ ಕೋಟಿ ಸಂಭಾವನೆ ಬಗ್ಗೆ ಚರ್ಚೆ ಆಯಿತು. ನನಗೆ ಕೋಟಿಗಟ್ಟಲೆ ಹಣ ಕೊಟ್ಟವರು ಜನರು. ಅದು ನನ್ನ ಬಡವ ರಾಸ್ಕಲ್ ಸಿನಿಮಾದ ಮೂಲಕ. ಅಲ್ಲಿಯವರೆಗೂ ನನಗೆ ಅಷ್ಟೊಂದು ಹಣ ಯಾರೂ ನೀಡಿರಲಿಲ್ಲ ಎಂದು ಧನಂಜಯ್ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡ ಸೂಪರ್ ಹಿಟ್ ಆದ ಬಡವ ರಾಸ್ಕಲ್ ಸಿನಿಮಾಗೆ ಧನಂಜಯ್ ಅವರು ನಿರ್ಮಾಪಕರಾಗಿದ್ದು, ಆ ಸಿನಿಮಾದಿಂದ ದೊಡ್ಡ ಲಾಭವನ್ನು ಧನು ಪಡೆದುಕೊಂಡರು. ವಿಲನ್, ಪೋಷಕ ಪಾತ್ರಗಳಿಂದ ಫೇಮಸ್ ಆಗಿದ್ದ ಧನಂಜಯ್ಗೆ ಹೀರೋ ಆಗಿ ಒಂದು ಮಾರ್ಕೆಟ್ ತಂದುಕೊಟ್ಟಿದ್ದು ಕೂಡ ಬಡವ ರಾಸ್ಕಲ್ ಸಿನಿಮಾ. ಅಂದಹಾಗೆ, ಇದೇ ವೇಳೆ ತಮ್ಮ ಮೊದಲ ಸಂಬಳದ ಬಗ್ಗೆಯೂ ಧನಂಜಯ್ ಮಾತನಾಡಿದ್ದಾರೆ. ಇನ್ಫೋಸಿಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಅವರಿಗೆ ಮೊದಲು ಇಪ್ಪತ್ತು ಸಾವಿರ ರೂ. ಸಿಕ್ಕಿತ್ತು. ಮೊದಲ ಸಂಬಳ ಬಂದಾಗ ಆ ದುಡ್ಡಿನಲ್ಲಿ ತಮ್ಮ ಮನೆಯವರಿಗೆ ನಟ ಧನಂಜಯ್ ಅವರು ಬಟ್ಟೆಗಳನ್ನು ಕೊಡಿಸಿದ್ದರು. ಬಡವ ರಾಸ್ಕಲ್ ಸಿನಿಮಾ ನಿರ್ಮಿಸಿದ ನಂತರ ಹಲವು ಸಿನಿಮಾಗಳನ್ನು ನಿರ್ಮಾಣ ಮಾಡಲು ಧನಂಜಯ್ ಮುಂದಾಗಿದ್ದಾರೆ. ಅವರ ಬ್ಯಾನರ್ನಲ್ಲಿ ಈಗ ಎರಡು ಹೊಸ ಸಿನಿಮಾಗಳ ಶೂಟಿಂಗ್ ಆರಂಭವಾಗಿದೆ. ಪರಮೇಶ್ವರ್ ಗುಂಡ್ಕಲ್ ನಿರ್ದೇಶನ ಮಾಡಿರುವ ಕೋಟಿ ಸಿನಿಮಾದಲ್ಲಿ ಧನಂಜಯ್ಗೆ ನಾಯಕಿಯಾಗಿ ಮೋಕ್ಷಾ ಕುಶಾಲ್ ನಟಿಸಿದ್ದು, ಈ ಸಿನಿಮಾವು ಜೂನ್ ಹತ್ತರಂದು ತೆರೆಗೆ ಬರಲಿದೆ.
ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ, ಧನ್ಯವಾದಗಳು.